ಓಹೋ, ಈ ದ್ವಾರ ಬರೋದು ಯಾರೋ ನಿಂತಂತೆ ಕಾಣ್ತದೆ. ನೀನು ದ್ವಾರಪಾಲಕನಾದ ನಮ್ಮ ತಮ್ಮಗಳು ಈ ಪಕ್ಷಿ ಬಸವಂತನ ಕರೆದುಕೊಂಡು ಬರುವಂತ ನಾವು.
ಯಾಕೆ ಹೋದ್ರಿ? ಏನ್ ನಿರ್ಪಕ್ಷ ಬಸವಂತನ ಮನೇಲಿದ್ದೀರಿ ಏನು?
ಯಾರಪ್ಪ ಬಂದವರು?
ನಾವ್ ಬಾಲಕ್ರಿ, ನಿಮ್ಮ ದಾದ ಕರ್ದಾರ ಹೋಗೋದಾರಿ.
ನಾವು ಬರ್ತೀವಿ ನಡೆಯುವಂತವನಾಗ.
ಯಾಕೆ ಹೋದ್ರಿ?
ಏನು ಅಣ್ಣ, ಆರು ಆರು ಪಾಲಕರನ್ನ ಕರೆಸಿ ನಮ್ಮನ್ನ ಕರೆಸಿದ ಕಾರಣ ಚೆನ್ನಾಗಿ ಹೇಳುವಂತವನಾಗ.
ಏನು ತಮ್ಮಗಳು, ನಾನಾದ್ರೂ ಹೇಳ್ತೀನಿ ಕೇಳುವಂತವ್ರು.
ಆಗಲೇ ಹೇಳುವಂತವನಾಗ.
ಬಸವಂತ ಈರ ಪಕ್ಷಿ ಬಳ್ಳಾರಿ ಹೋಗ್ತಾನ, ಬಸವಂತ ಈರ ಪಕ್ಷಿ ಬಳ್ಳಾರಿ ಹೋಗ್ತಾನ,
ಬಸವಂತ ಈರ ಪಕ್ಷಿ ಬಳ್ಳಾರಿಗೆ ಹೋಗ್ತೀನ, ಬಸವಂತ ಈರ ಪಕ್ಷಿ ಬಳ್ಳಾರಿಗೆ ಹೋಗ್ತೀನ.
ಆಗಲೇ ಹೇಳುವಂತವನಾಗ ಅಣ್ಣ.
ಬಸವಂತ ಈರ ಪಕ್ಷಿ ಬಳ್ಳಾರಿ
ಬಸವಂತ ಈರ ಪಕ್ಷಿ ಬಳ್ಳಾರಿಗೆ ಹೋಗ್ತೀನ, ಬಸವಂತ ಈರ ಪಕ್ಷಿ ಬಳ್ಳಾರಿಗೆ ಹೋಗ್ತೀನ.
ಬಳ್ಳಾರಿ ಸಾವುಕಾರ ಬರದಾನ ಪತ್ತರ,
ಬಳ್ಳಾರಿಗೆ ಹೋಗ್ತೀನ ಮುತ್ತಿನ ಯಾವರ್ಕ,
ಬಳ್ಳಾರಿ ಸಾವುಕಾರ ಬರದಾನ ಪತ್ತರ,
ಬಳ್ಳಾರಿ ಸವಕರ ಬರದಾನ ಪಾತರ.
ಮುತ್ತಿನ ಕ್ಯಾವರ ತೇಜಿ ಅಂತ ಹೇಳ್ತೀನಿ. ಬಸವಂತ ಈರ ಪಕ್ಷಿ ಬಳ್ಳಾರಿ ಹೋಗ್ತಾನ, ಈರ ಪಕ್ಷಿ ಬಳ್ಳಾರಿ,
ಬಸವಂತ ಈರ ಪಕ್ಷಿ ಬಳ್ಳಾರಿಗೆ ಹೋಗ್ತೀನ, ಬಸವಂತ ಈರ ಪಕ್ಷಿ ಬಳ್ಳಾರಿಗೆ ಹೋಗ್ತೀನ.
ಬಸವಂತ ಈರ ಪಕ್ಷಿ ಬಳ್ಳಾರಿ.
ಏನು ಅಣ್ಣ?
ನಾನಾದ್ರೂ ಬಳ್ಳಾರಿಗೆ ಹೋಗಿ ಬರ್ತೇನೆ.
ಬಳ್ಳಾರಿ ಏನ್ ಕಾರಣ ಹೋಗವಣ್ಣ?
ಮುತ್ತಿನ ಯಾವರ ತೇಜ ಅಂತ ಹೇಳಿ ನಮ್ಮ ಬಳ್ಳಾರಿ ಸೇತುವೆ
ತಿಳಿದುಕೊಂಡು. ಹಾ ಹಾ.
ಅದ್ರ ಸಲುವಾಗಿ ನಾನಾದ್ರೂ ಹೋಗಿ ಬರ್ತೇನೆ.
ಏನು ಅಣ್ಣ, ಇನ್ ಮೇಲೆ ನಾವಾದ್ರೂ ಹೇಳ್ತೀವಿ, ನೀ ಕೇಳುವಂತವನಾಗ.
ಇಲ್ಲ ತಮ್ಮಗ್ರ, ನೀವೇ ಹೇಳುತ್ತವ್ರ.
ಅಣ್ಣ ತುಗುಣಬಾರು ಸಣ್ಣನೆ ಉಡದಾರ, ಅಣ್ಣ ತುಗುಣಬಾರು ಸಣ್ಣನೆ ಉಡದಾರ, ಹಟಪಯಲುಂಗರ ಅರತೊಲಿ ಬಂಗಾರ.
ಬಿಡದಾರ ಅಣ್ಣ ತಗೊಂಡ ಬಾರೋ ಕಣ್ಣಲ್ಲಿ ಬಿಡದಾರ, ಅಟಪಯ ಅರತಾಲಿ ಬಂಗಾರ.
ಅಣ್ಣ ತುಗುಣಬಾರು ಸಣ್ಣನೆ ಉಡದಾರ, ಅಣ್ಣ ತುಗುಣಬಾರು ಸಣ್ಣನೆ ಉಡದಾರ, ಹಟಪಯಲುಂಗರ ಅರತೊಲಿ ಬಂಗಾರ.
ಅಣ್ಣ ತಗೊಂಡ ಬಾರೋ ಕಣ್ಣಲ್ಲಿ ಬಿಡದಾರ, ಅಣ್ಣ ತಗೊಂಡ ಬಾರೋ ಕಣ್ಣಲ್ಲಿ ಬಿಡದಾರ, ಅಟಪಯ ದುಂಗ ಅರತಾಲಿ ಬಂಗಾರ.
ನಾವಾದ್ರೂ ಹೇಳ್ತೀವಿ ಕೇಳುವಂತವನಾಗ. ಕರ್ವ ಕಡ್ಡಿಯ ಪಡಕಿ ತರ್ಬೇಕಾರ್ ಮಳ ಹುಡುಕಿ,
ಕರುವ ಕಾಟಿಯ ತರಬೇಕ ಬಳ ಮಟ್ಟಿ,
ಕರ್ವ ಕಡ್ಡಿಯ ಪಡಕಿ ಕರ್ಮಳ ಹುಟ್ಟಿ
ಪರ್ವತ ಕಟ್ಟಿಯ ಪಕ್ಕಿ ತರಬೇಕ ಬಳ ಹುಟ್ಟಿ.
ಜೋಳ ಕಡೆದ ಮ್ಯಾಲ, ಜೋಳ ಕಡೆದ ಮ್ಯಾಲ ಗೋಡೆ ಒಂದಿರಬೇಕು ಅಟಪಯಲು.
ದೊರಕಡಾದ ಬಲ ದೊರಕಡಾದ ಬಲ ಕೊಡ ಒಂದಿರಬೇಕು ಅಟಪಯ ಬಂಗಾರ ಅರತಾಲಿ ಬಂಗಾರ.
ಅನ್ನ ತಗೊಂಡಬಾರ ಸಣ್ಣೆಲಿ ಉಡದಾರ, ಅನ್ನ ತಗೊಂಡಬಾರ ಸಣ್ಣೆಲಿ ಉಡದಾರ, ಅಟಪಯಲುಂಗರ ಅರಗೋಲಿ ಬಂಗಾರ. ಏನು ಅಣ್ಣ,
ಏನು ತಮ್ಮ?
ನೀನು ಬಳ್ಳಾರಿಗೆ ಹೋಗಿ ಬರೋ ಮುಂದ
ಮುಂದೆ
ಒಂದು ಸಣ್ಣ ಎಳಿ ಉಡದಾರ, ಒಂದು ಅಟಪೈಲ್ ಉಂಗಾರ. ಇದು ಅಲ್ಲದ ಜೋಕಿಯೇ ಬಾವಲಿ ಸೋಕದ ವಾಡದಿರ್ಲಿ ಅಟ್ಟ ಸಾಹಿತ್ಯ ನೆನಪಲ್ಲಿ ತೆಗೆದುಕೊಂಡ್ಬರುವಂತವನಾಗಣ್ಣ.
ಆಗಲೇ ತಮ್ಮ, ನೀನು ಹೇಳಿದ ಪ್ರಕಾರ ನಿನ್ನ ಸಜ್ಜನ ನಾನು ತರ್ತೇನೆ.
ಹಾ,
ನಿನ್ನ ಮೇಲೆ ಮಲ್ಕೊಂಡೇ ತಮ್ಮ.
ಆಗ್ಲಣ್ಣ.
ಏನು ಅಣ್ಣ, ನೀನು ಬಳ್ಳಾರಿಗೆ ಹೋಗಿ ಮುತ್ತಿನ ವ್ಯವಹಾರ ಮುಗಿಸ್ಕೊಂಡು ಬರುವವರೆಗೆ ನನಗೆ ಏನ್ ತರಬೇಕು ಸಾಹಿತ್ಯವನ್ನು ಹೇಳ್ತೀನಿ ಕೇಳೋಣ.
ಏನ್ ತಮ್ಮ? ಬರುವವರೆಗೆ ಆಗಲಿ ತಮ್ಮ.
ಅಣ್ಣ, ಕರ್ವತ್ ಕಾಟಿ ದೋತ್ರ, ಸೈನಾ ಸೋಕ್ ಅಂಗಿ, ಸೋಕೆ ಬಾಲಿ ಚೌಕ್ ಆಡ್ದಿರ್ಬೇಕು ನೋಡಣ್ಣ.
ಆಗಲಿ.
ವಿಠಲ ಸಾಹಿತ್ಯವನ್ನು ತೆಗೆದುಕೊಂಡು ನೀನು ಬೇಗ ಬಂದ್ಬಿಡಣ್ಣ.
ಏನು ತಮ್ಮ, ನಿನ್ನ ಸಹಿತ ನಾನಾದ್ರೂ ತರ್ತೇನೆ. ಮನೆಯಲ್ಲಿ ಗಂಗಾ ಇದ್ದಾಳೆ, ಬೇಗನೆ ಕರ್ಕೊಂಡು ಬರುವಂತ.
ಆಗಲೇ ಅಣ್ಣ.
ಅತ್ಗೆಮ್ಮ, ಅತ್ಗೆಮ್ಮ,
ಯಾರಪ್ಪ ಹೊರಗೆ ಬಂದವರ?
ನಾ ಬಸವಂತಿರ್ತಾರೆ, ಅಣ್ಣಾರ್ ಕರಿತಾರ, ಹೋಗುವಂತವ್ರಾಗ್ರಿ.
ಹೌದೇನು? ಆಯ್ತು, ಬರ್ತೇನೆ, ಬರಂತ್ರಾಗ್ರಿ.
ಕರಸಿದ ಕಾರಣೇನು ಕಾಂತ ಹರುಷದಿಂದ ಸರಸಿದಳೋ ನಯನ.
ಕರಚೀದ ಕಾರಣೇನು ಕಾಂತ ಅರುಜಾದಿಂದ ತರಸಿದಳು ಅವನ.
ಕರಸಿದ ಕಾರಣೇನು ಕಾಂತ ಹರುಷದಿಂದ ಸರಸಿದಳೋ ನಯನ.
ಕರಚೀದ ಕಾರಣೇನು ಕಾಂತ ಅರುಜಾದಿಂದ ತರಸಿದಳು ನವನ.
ಗೆಳತಿ ಗೆಳೆಯರೋ ನಲಿದಾಡುತ್ತ ಕುಳಿತಾಗ,
ಗೆಳತಿ ಗೆಳೆಯರು ನಲಿಯುತ್ತ ಕುಳಿತಾಗ,
ಗೆಳತಿ ಗೆಳೆಯರೋ ನಲಿದಾಡುತ್ತ ಕುಳಿತಾಗ,
ಗೆಳತಿ ಗೆಳೆಯರು ನಲಿಯುತ್ತ ಕುಳಿತಾಗ,
ಕುಳತೀರು ಸಮಯದಲ್ಲಿ ಕರಸಿದ, ಕುಳತೀರು ಸಮಯದಲ್ಲಿ ಕರಸಿದ, ಕರಸಿದ ಕಾರಣೇನು ಕಾಂತ ಹರುಷದಿಂದ ಸರಸಿದಳೋ ನಯನ.
ಗೆಳತಿ ಕಾಡುತ್ತ ಕಾರಣೇನು ಕಾಂತ ಅರುಷಾದಿಂದ ತರಸಿದಳು ಅವನ.
ಕರಸಿದ ಕಾರಣೇನು ಕಾಂತ ಹರುಷದಿಂದ ಸರಸಿದಳೋ ನಯನ.
ಪತಿದೇವ, ನಾನು ವಾರಿಗಳ ತರ ಕೂಡ ಮನೆಯಲ್ಲಿ ಕುಳಿತಿರೋ ಸಮಯದಲ್ಲಿ ನನ್ನ ಮೈದನ್ನು ಕೊಟ್ಟು ನನ್ನನ್ನು ಇಲ್ಲಿವರೆಗೆ ಕರೆಸಿರು ಕಾರಣವೇನು?
ಸಮಯದಲ್ಲಿ
ಚೆನ್ನಾಗಿ ಹೇಳುವಂತಾಗ್ರಿ.
ಆಗಲ್ಲ ಹಿಂಗ ಕೇಳುವಂತ ನಾವು ಊರಿಗೆ ಹೋಗಿ ಬರ್ತೀನಿ ಗುಣವಂತಿ ಕೇಳ ಮೌನ ಕಾಂತಿ, ಹೋಗಿ ಬರ್ತೀನಿ ಗುಣವಂತಿ ಕೇಳ ಮೌನ ಕಾಂತಿ, ಬಳ್ಳಾರಿಯಿಂದ ಬಳ್ಳಾರಿಯಿಂದ
ಅಂತಿ ಊರಿಗೋ ಹೋಗಿ ಬರ್ತಂಡ ಗುಣವಂತಿ ಕೇಳ ಮವರ್ ಕಾಂತಿ, ಊರಿಗೋ ಹೋಗಿ ಬರ್ತಂಡ ಗುಣವಂತಿ ಕೇಳ ಮವರ್ ಕಾಂತಿ, ಬಳ್ಳಾರಿಂದ ಬಳ್ಳಾರಿಂದ ಪತ್ತರ ಎನಗ ಬಂದತೆ.
ಅದೇನಿರ್ಬೋದು
ಹೋಗಿ ಬರ್ತೀನಿ ಗುಣವಂತಿ ಕೇಳ ಮೌನ, ಊರಿಗೆ ಹೋಗಿ ಬರ್ತೀನಿ ಗುಣವಂತಿ ಕೇಳ ಮೌನ ಕಾಂತಿ, ಬಳ್ಳಾರಿಯಿಂದ ಬಳ್ಳಾರಿಯಿಂದ
ಊರಿಗೋ ಹೋಗಿ ಬರ್ತಂಡ ಗುಣವಂತಿ ಕೇಳ ಮವರ್ ಕಾಂತಿ, ಊರಿಗೋ ಹೋಗಿ ಬರ್ತಂಡ ಗುಣವಂತಿ ಕೇಳ ಮವರ್ ಕಾಂತಿ, ಬಳ್ಳಾರಿಂದ ಬಳ್ಳಾರಿಂದ ಪತ್ತರ ಎನಗ ಬಂದತೆ.
ಪತಿದೇವ, ಅದೇನಿರ್ಬೋದು ಬೇಗನೆ ಹೇಳುವಂತಾಗ್ರಿ.
ಆಗ ಬದುಕ ಬಾಳಕ್ಕೆ
ಮನಿಯಾಗ ಬದುಕ ಬಾಳತಿ ಅದನ್ನ ಬಲ್ಲ ಜಾತಿ, ಮನಿಯಾಗ ಬದುಕ ಬಾಳತಿ ಅದನ್ನ ಬಲ್ಲ ಜಾತಿ, ಈಗಿನ ಮಂದಿರು ವಯ ಕನ್ನಡ ಯಾರೈತೆ?
ಅದೇನಿರ್ಬೋದು ಬೇಗನೆ ಹೇಳುವಂತಾಗ್ರಿ.
ಮನಿಯಾಗ ಬದುಕ ಬಾಳಕ್ಕೆ ಅದಿನ ಭವದಾತಿ, ಮನಿಯಾಗ ಬದುಕ ಬಾಳಕ್ಕೆ ಅದಿನ ಭವದಾತಿ, ಈಗಿನ ಮಂದಿರ ಈಗಿನ ಮಂದಿರ
ಮನಿಯಾಗ ಬದುಕ ಬಾಳತಿ ಅದನ್ನ ಬಲ್ಲ ಜಾತಿ, ಮನಿಯಾಗ ಬದುಕ ಬಾಳತಿ ಅದನ್ನ ಬಲ್ಲ ಜಾತಿ, ಈಗಿನ ಮಂದಿರು ವಯ ಕನ್ನಡ ಯಾರೈತೆ?
ಪತಿದೇವ, ಅದೇನಿರ್ಬೋದು ಬೇಗನೆ ಹೇಳುವಂತಾಗ್ರಿ.
ನಮ್ಮ ತಂದೆ ಶಂಕರ ಮೂರುತಿ ಲೋಕದೊಳ ಭಾರತಿ, ನಮ್ಮ ತಂದೆ ಶಂಕರ ಮೂರುತಿ ಲೋಕದೊಳ ಭಾರತಿ,
ಹೌದೌದು
ನಮ್ಮ ತಂದೆ ಶಂಕರ ಮಾರುತಿ ಲೋಕಕ್ಕ ಅಧಿಪತಿ, ನಮ್ಮ ತಂದೆ ಶಂಕರ ಮಾರುತಿ ಲೋಕಕ್ಕ ಅಧಿಪತಿ, ಆತನ ಕರುಣ ದಯ ಕರುಣ ಇರಲಿ ನಮ್ಮ ಮ್ಯಾಲಂದ.
ಪತಿದೇವ, ಅದೇನಿರ್ಬೋದು ಬೇಗನೆ ಹೇಳುವಂತಾಗ್ರಿ. ಹೌದೌದು, ಆದಷ್ಟು ಬೇಗ ಹೇಳುವಂತಾಗ್ರಿ.
ಶಂಕರ ಮಾರುತಿ ಲೋಕಕ್ಕ ಅಧಿಪತಿ ನಮ್ಮ ತಂದಿ ಶಂಕರ ಮಾರುತಿ ಲೋಕಕ್ಕ ಅಧಿಪತಿ, ಆತನ ಕರುಣ ದಯ ಸರ್ವ ಇರಲಿ ನಮ್ಮ ಯಾಲೊಂದ.
ಹೋಗಿ ಬರ್ತೀನಿ ಒಂದು ಕೇಳು ಒಂದು ಮಾತು. ಬಳ್ಳಾರಿಯಿಂದ ಬಳ್ಳಾರಿಯಿಂದ ಹೋದ ಗಂಗ ಬಂದ. ಏನೇ ಗಂಗಾ, ನಾನು ಬಳ್ಳಾರಿಗೆ ಹೋಗ್ಬೇಕು.
ಪತಿದೇವ, ಬಳ್ಳಾರಿಗೆ ಏನು ಕಾರ್ಯ ಹೋಗ್ಬೇಕಾಗಿದೆ?
ಮುತ್ತಿನ ವಾರ ತೇಜ್ ಅಂತ ಹೇಳಿ ನಮ್ಮ ಬಳ್ಳಾರಿ ಶೇಠಿಯವರ ಅರ್ಜೆಂಟ್ ಟಪಾಲ್ ಕರೆದಾರ.
ಹೌದಾ?
ಅದ್ರ ಸಲುವಾಗಿ ನಾನು ಹೋಗಿ ಬರ್ಬೇಕಾಗಿದೆ.
ಪತಿದೇವ, ತಾವು ಬಳ್ಳಾರಿ ಹೋದ್ರಿ ಮರಳಿ ಊರಿಗೆ ಎಷ್ಟ ದಿನದಿಂದ ಬರುವರಿ?
ಹಾ ಹಾ ಹಾ. ಏನೇ ಗಂಗಾ, ನಾನು ಬರ್ಬೇಕಾದ್ರೆ 4-6 ತಿಂಗಳಾದ್ರ
ಹಾ, ಹೀಗ ಆದಷ್ಟು ಆದಷ್ಟು ವ್ಯಾಪಾರ ಮುಗಿಸಿಕೊಂಡು ಊರಿಗೆ ಬರುವಂತರಾಗ್ರಿ.
ಆಗಲಿ. ಏನೇ ಗಂಗಾ, ಇನ್ನು ಮೇಲೆ ನಾನು ಹೋಗಿ ಬರ್ತೀನಿ, ಚಾವಿನ ತೆಗೆದುಕೊಳ್ಳೋಣ.
ಏನು?
ಏನೇ ಗಂಗಾ, ನಮ್ಮ ತಮ್ಮನ ಇಬ್ರು ಬಹಳ ಚಿಕ್ಕವ್ರು ಇರ್ತಾರ.
ಹೌದು,
ನಾನು ಬರುವವರೆಗೆ ಅವರ ಮಾತು ಕೇಳ್ಕೊಂಡು ಇರಬೇಕು.
ಆಗಲಿ ಪತಿದೇವ.
ಇದು ಅಲ್ಲದೆ
ಮತ್ತೇನಿರೋದು?
ನಮ್ಮನೆ ಬಸವಣ್ಣಪ್ಪ ಬಹಳ ಸಜ್ಜುಳ ಇರ್ತಾನೆ.
ಹೌದು,
ನಾನು ಅವನ ಸೇವೆಯನ್ನು ತಪ್ಪಿಸಲಾರದೆ ಮಾಡಬೇಕು.
ಆಗಲಿ ಪತಿದೇವ. ಇದು ಅಲ್ಲದೆ ತಮ್ಮ ಆಜ್ಞೆ ಮತ್ತೇನಿರ್ಬೋದು?
ಇದು ಅಲ್ಲದೆ ಮನೆಯಲ್ಲಿ ಬದುಕು ಬಾಳ ಇರ್ತದೆ.
ಹೌದಲ್ಲ?
ನಾನು ಬರುವವರೆಗೆ ಅದನ್ನು ಸೋಪಾನವಾಗಿ ಇರಬೇಕು.
ಆಗಲಿ ಪತಿದೇವ.
ಇನ್ಮೇಲೆ ನಾನು ಹೋಗಿ ಬರ್ತೀನಿ. ಚಾವಿಯನ್ನು ತೆಗೆದುಕೊಳ್ಳ.
ತಮ್ಮ ಆಜ್ಞೆ ಪ್ರಕಾರವನ್ನು ತಮ್ಮ ಆಜ್ಞೆ ಪ್ರಕಾರವನ್ನು
ಹೌದು,
ಮುತ್ತಿನ ವ್ಯಾಪಾರ ಮುಗಿಸಿಕೊಂಡು ಮರಳಿ ಊರು ಬರುವವರೆಗೆ ನನ್ನ ಮನೆ ಕಡೆಯಲ್ಲಿ ನೋಡ್ತಾ ಇದ್ದೇನೆ.
ಬರುವವರೆಗೆ ಹಾ ಹಾ ಚಿಂತೆಯನ್ನು ಬಿಟ್ಟು ಆಗಲೇ ಇನ್ಮೇಲೆ ಚಾವಿಯನ್ನು ತೆಗೆದುಕೊಳ್ಳುವಂತ
ಮನೆ ಕಡೆ ಚಿಂತೆಯನ್ನು ಬಿಟ್ಟು ತಾವು ವ್ಯಾಪಾರಕ್ಕೆ ಹೋಗಿ ಬರುವಂತರಾಗಿರ ಮತ್ತೆ ಅಂತೂ ಈಗ ಊರಿಗೆ ಹೊಂಟ್ರ.
ಹೌದು
ಹಾಗಾದ್ರೆ ಸತಿಗೆ ಪತಿ ಪ್ರತ್ಯಕ್ಷ ದೇವರು.
ಹೌದು, ಸಮಯದಲ್ಲಿ
ತಾವು ವ್ಯಾಪಾರಕ್ಕೆ ಹೋದ ಸಮಯದಲ್ಲಿ ಆರತಿ ಮಾಡ್ತೇನೆ, ನಿಂತ್ಕೊಳ್ಳಿ.
ಆಗಲಿ.
ಮಹಾತ್ಮಾದೇವಿ ಚರಣ ಸೇವಾ, ಮಹಾತ್ಮಾದೇವಿ ಚರಣ ಸೇವಾ, ಆರುತಿ ಬೆಳಗುವೆನೋ ಪಾತಿಗೆ, ಆರುತಿ ಬೆಳಗುವೆನೋ ಪಾತಿಗೆ.
ಮಹಾತ್ಮದೇವಿ ಚರಣ ಸೇವಾ, ಮಹಾತ್ಮದೇವಿ ಚರಣ ಸೇವಾ, ಆರತಿ ಬೆಳಗುವೆನು ನಾನು, ಆರತಿ ಬೆಳಗುವೆನು ನಾನು.
ಮಹಾತ್ಮಾದೇವಿ ಚರಣ ಸೇವಾ, ಮಹಾತ್ಮಾದೇವಿ ಚರಣ ಸೇವಾ, ಆರುತಿ ಬೆಳಗುವೆನೋ ಪಾತಿಗೆ, ಆರುತಿ ಬೆಳಗುವೆನೋ ಪಾತಿಗೆ.
ಮಹಾತ್ಮದೇವಿ ಚರಣ ಸೇವಾ, ಮಹಾತ್ಮದೇವಿ ಚರಣ ಸೇವಾ, ಆರತಿ ಬೆಳಗುವೆನು ನಾನು, ಬೆಳಗುವೆನೋ ಪತಿಗೆ.
ಮುತ್ತಿನ ದಾರುತಿ ಮುತ್ತೈದ ಹಿಡಿಕೊಂಡ,
ಮುತ್ತಿನ ದಾರತಿ ಮುತ್ತೈದ ಇಡಕೊಂಡು,
ಮುತ್ತಿನ ದಾರುತಿ ಮುತ್ತೈದ ಹಿಡಿಕೊಂಡ,
ಮುತ್ತಿನ ಆರತಿ ಮುತ್ತೈದ ಇಡಕೊಂಡ,
ಆರುತಿ ಬೆಳಗುವೆ ಪತಿಗೆ ನಾನು.
ಅತ್ತಿ ಬೆಳಗು ಪತಿಗೆ ನಾನು.
ಮಹಾತ್ಮ ದೇವಿ ಚರಣ ಸೇವಾ, ಮಹಾತ್ಮ ದೇವಿ ಚರಣ ಸೇವಾ, ಆರುತಿ ಬೆಳಗುವೆನೋ ಪತಿಗೆ, ಆರುತಿ ಬೆಳಗುವೆನೋ ಪತಿಗೆ.
ಮಹಾತ್ಮದೇವಿ ಚರಣ ಸೇವಾ, ಮಹಾತ್ಮದೇವಿ ಚರಣ ಸೇವಾ, ಆರತಿ ಬೆಳಗುವೆನು ನಾನು, ಆರತಿ ಬೆಳಗುವೆನು ನಾನು.
ಕಂಚಿನ ದಾರುತಿ ಕರದೊಳು ಹಿಡಿಕೊಂಡ,
ಕಂಚಿನ ಆರತಿ ಕರದೋಳು ಇಡಕೊಂಡು,
ಕಂಚಿನ ದಾರುತಿ ಕರದೊಳು ಹಿಡಿಕೊಂಡ,
ಕಂಚಿನ ಆರತಿ ಕರದೋಳು ಇಡಕೊಂಡು,
ಆರುತಿ ಬೆಳಗುವೆ ಪತಿಗೆ ನಾನು.
ಆರತಿ ಬೆಳಗು ಪತಿಗೆ ನಾನು.
ಮಹಾತ್ಮ ದೇವಿ ಚರಣ ಸೇವಾ, ಮಹಾತ್ಮ ದೇವಿ ಚರಣ ಸೇವಾ, ಆರುತಿ ಬೆಳಗುವೆನೋ ಪತಿಗೆ, ಆರುತಿ ಬೆಳಗುವೆನೋ ಪತಿಗೆ. ನಾವಲಗೆ ಹನುಮಾನ ಶಿರವಾದ ಇರಲೆಂದು, ನಾವಳಗೆ ಹನುಮಾನ ದಯ ನಮ್ಮ ಮ್ಯಾಲಿರಲಿ, ಆರುತಿ ಬೆಳಗುವೆ ಪತಿಗೆ ನಾನು. ಮಹಾತ್ಮ ದೇವಿ ಚರಣ ಸೇವಾ, ಮಹಾತ್ಮ ದೇವಿ ಚರಣ ಸೇವಾ, ಆರುತಿ ಬೆಳಗುವೆನೋ ಪತಿಗೆ, ಆರುತಿ ಬೆಳಗುವೆನೋ ಪತಿ. ಪತಿದೇವ,
ಏನ
ತಾವು ವ್ಯಾಪಾರಕ್ಕೆ ಹೋಗುವಂತ ಸಮಯದಲ್ಲಿ ಆರ್ತಿ ಒಂದು ನೊಂದಿ ಅಪಶಕುನ ಆಗಿರುತ್ತದೆ.
ಸಮಯದಲ್ಲಿ ಹಾ ಹಾ ಆಗಿರ್ತದೆ.
ಇವತ್ತು ಹೊತ್ತು ಕಳೆದು ನಾಳೆಗೆ ಬಳ್ಳಾರಿಗೆ ಹೋಗಬೇಕು.
ಹೇಳಿ ಗಂಗಾ, ನಾನು ಬೋಲಾಗಿ ಹೋಗುವ ಸಮಯದಲ್ಲಿ ಅಡ್ಡ ಬರ್ಲಿಕ್ಕೆ ಹೋಗಬೇಡ, ನಾನು ಹೋಗಬೇಕಾಗಿಲ್ಲ.
ಇಲ್ಲಿ ನೋಡಿ, ವ್ಯಾಪಾರಕ್ಕೆ ಹೋಗುವ ಸಮಯದಲ್ಲಿ ಹೀಗೆಲ್ಲ ಅಪಶಕುನಗಳು ಆಗಬಾರದು.
ಸಮಯದಲ್ಲಿ ಹಾ ಹಾ
ಹಾಗಾದ್ರೆ ಮುಂದಾಗುವ ಅನಾಹುತವನ್ನು ಅನುಭವಿಸಬೇಕಾಗುತ್ತದೆ ಅಷ್ಟೇ.
ಹೇಳಿ ಗಂಗಾ, ಅನುಭವಿಸಲು ಚಿಂತಿಲ್ಲ, ನಾನು ಹೋಗಲೇಬೇಕಾಗಿದೆ.
ಹೀಗಂತ್ರ ಬಹಳ ಹುಷಾರದಿಂದ ವ್ಯಾಪಾರ ಮುಗಿಸಿಕೊಂಡು ಮರಳಿ ಊರಿಗೆ ಬರುವಂತರಾಗಿರಿ.
ನನ್ನ ಮೇಲೆ ಚಾವಿನ ತೆಗೆದುಕೊಳ್ಳು. ಆಗಲಿ ಗಂಗಾ, ನಿನ್ನ ಮಾತಿನಿಂದ ನಿನ್ನ ನಾಳೆ ಬಹಳ ಹುಷಾರದಿಂದ ವ್ಯಾಪಾರವನ್ನು ಮುಗಿಸಿಕೊಂಡು ಹೊಳೆ ಬರುವವರೆಗೆ ನಿನ್ನ ಮೇಲೆ ಚಾವಿನ ತೆಗೆದುಕೊಳ್ಳು.
ಆದಷ್ಟು ಬೇಗ ಬಂದು ಬಿಡ್ರಿ, ಮತ್ತೆ ಬೇಗ ಬಂದ್ಬಿಡ್ರಿ.
ಆಗಲಿ.
ಏನು ತಮ್ಮ ಬಸವಂತ,
ಏಕರ
ಏನು ಅಣ್ಣ?
ಹೊಲದಲ್ಲಿ ಚೆನ್ನ ಇರ್ತಾನೆ, ಬೇಗನೆ ಕರೆದುಕೊಂಡು ಬರೋಗು.
ಆಗಲಿ.
ಓ ಕಾಕ ಕೊಡ್ರಿ, ಸುಮ್ ಕೊಡ್ರಿ ಒಟ್ಟ, ನಿಮ್ ಕೈ ಮುಗಿತೀವ. ತಿಳಿದವ್ರು ಬಾಯ್ ಮಾಡಬಾರ್ದ, ಸುಮ್ ಕೊಡ್ರಿ ಒಟ್ಟ. ಕಾಳ ಏನಾಗ್ತಂದ ಅಣ್ಣ?
ಹೊಲದಲ್ಲಿ ಚೆನ್ನ ಇರ್ತಾನೆ, ಬೇಗನೆ ಕರ್ಕೊಂಡು ಬರೋಗು.
ಎಲ್ಲೋ ಚೇಣೆ ಏನ್ ಮಾಡ್ತಾ ಇದೀ?
ಓಹರಿಪ್ಪ,
ನಾ ಬಸವಂತಿರ್ತೇನೆ, ಅನ್ನ ಕರಿತಾರ ಹೋಗುವಂತವ್ರಿ.
ಯಾಕೆ ಹೋದ್ರಿ?
ಯಾಕಂದ್ರ ಕಾರ್ ಗಾಡಿ ತಗೊಂಡ್ ಹೋಗಪ್ಪ, ಈಗ ಗದ್ಲ ಬಾತ್ ಎಲ್ಲ ಹೆಣ್ಮಕ್ಳಿಗೆ ಆಧಾರ್ ಕಾರ್ಡ್ ಅದಾವು, ಬಸ್ನ್ಯಾಗ ಮೊದ್ಲ ಬಡಕದದಿ, ಒತ್ತಿ ನಿನ್ನ ಗೋಳ ಮಾಡ್ತಾರು, ಬ್ಯಾಲೆನ್ಸ್ ಬಾಳ ಐತಿ, ಯಾವ ತಗೊಂಡ್ ಹೋದ್ರ ನಿನ್ನ ಬೆನ್ನತ್ತಿ ಕಸ್ಕೊಳ್ಳೋದು ಆಗಂಗಿಲ್ಲ. ಕಾರ್ ಗಾಡಿ ಒಯ್ಯನ ಏ ಆಳ್ ಮಗನ್ ಚೆನ್ನಾಗ್ ಕರ್ಕೊಂಡ್ ಬಸ್ಗೆ ಹೋಗ್ಕಣ ಆಯ್ತೇನ. ನೀ ಅಣ್ಣನ ಜೋಡ್ ಹೋಗ್ಬಾರಪ್ಪ, ಲೌಟ್ ಹೋಗ್ಬಾ.
ದರಿಯ ಮಾಡುವೆ ನಮಸ್ಕಾರ,
ನಮ್ಮ ದೊರಿಯಾಗ ಮಾಡುವೆ ನಮಸ್ಕಾರ, ನಮ್ಮ ದೊರಿಯಾಗ ಮಾಡುವೆ ನಮಸ್ಕಾರ,
ಎಲ್ಲ ದರಿಯ ಮಾಡುವೆ ನಮಸ್ಕಾರ, ಎಲ್ಲ ದರಿಯ ಮಾಡುವೆ
ನಮ್ಮ ದೊರಿಯಾಗ ಮಾಡುವೆ ನಮಸ್ಕಾರ, ನಮ್ಮ ದೊರಿಯಾಗ ಮಾಡುವೆ ನಮಸ್ಕಾರ.
ಹೊಲದೊಳಗಲೂಡಿಲೆ,
ನಾನು ಹೊಲದೊಳಗೆ ನೇಗಲ ಹೂಡಿನ,
ನಾನು ಹೊಲದೊಳಗಲೂಡಿಲೆ,
ನಾನು ಹೊಲದೊಳಗೆ ನೇಗಲ ಹೂಡಿನ,
ಎಲ್ಲ ಕರೆಸಿದ ಕಾರಣ ಹೇಳರಿಗ,
ಕಾರಣ ಬೇಗನ ಹೇಳರಿ, ಕರೆಸಿದ ಕಾರಣ ಬೇಗನ ಹೇಳರಿ.
ಎಲ್ಲ ದರಿಯ ಮಾಡುವೆ ನಮಸ್ಕಾರ, ಎಲ್ಲ ದರಿಯ ಮಾಡುವೆ ನಮಸ್ಕಾರ.
ಬಾರೋ ಚೆನ್ನ.
ಏನ್ರಿ ಸಾಕ, ಆ ಬಸವಂತಪ್ಪನ ಕೊಟ್ಟ ಕರ್ಸಲಿಕ್ಕೆ ಕಾರಣ ಚೆನ್ನಾಗಿ ಹೇಳುತ್ತಾರ ರೀ.
ಹಾ ಹಾ ಹಲೋ ಚೆನ್ನ, ನಿನ್ನ ಬಳ್ಳಾರಿ ಕರ್ಕೊಂಡು ಹೋಗು ಸಂಬಂಧ ಕರೆಸಿದ್ದೇನೆ.
ಹೋರಿಪ್ಪ. ಹಾ ಹಾ ಹಾ, ಹೆಂಗ್ರಿ?
ಹಾ ಹಾ,
ಯಾಕ ಏನ್ ಶಾರ್ಕ್ರಿ?
ನಾ ಏನ್ ಕೇಳಿ ನೀನು?
ಹಾಗಲ್ರಿ,
ಬಳ್ಳಾರಿಗೆ ಎದಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರೆ ನಿನ್ನ ಬಳ್ಳಾರಿ ಮಠ ಕರ್ಕೊಂಡು ಹೋಗೋ ಸಂಬಂಧ ಹೊಂಟಿದ್ದೇನೆ.
ಹೆಂಗ್ರಿ?
ಹಾ
ಮನೆಯಲ್ಲಿ ಇಬ್ರು ಅಣ್ಣ ಸಮರ್ಬಿಟ್ಟು ನಮ್ಮನೆ ಕರ್ಕೊಂಡು ಹೊಂಟ್ರಿ.
ಹಾ ಚೆನ್ನ, ನನ್ನ ಹತ್ತಿರ ರೊಕ್ಕಂ ಬಾಳ ಇರ್ತದೆ, ಅದ್ರ ಸಲುವಾಗಿ ಆ ಗಂಟನ್ನು ಹೊರ ಸಂಬಂಧ ನಿನ್ನ ಕರ್ಕೊಂಡು ಹೊಂಟಿದ್ದೇನೆ.
ಹಾ ರೀ. ಹಾ ಹಾ, ಹೆಂಗ್ರಿ ಸಾಕ?
ಹೌದು
ನಾವೊಂದು ಕೆಲಸ ಹೇಳ್ತಂತ ಮಾಡ್ಬಿಡ್ರಿ.
ಹೇಳ.
ಊರ್ನತ್ತು ಮತ್ತ ನೀವು ಹೊರಿ, ಬಳ್ಳಾರಿ ಮತ್ತ ನಾನು ಹೊರ್ತೇನೆ.
ಹಾ ಹಾ ಚೆನ್ನ, ಅಲ್ಲೋ ಮಗನ, ನಾ ಇಟ್ಕೊಂಡ ಆಳ ನನಗೆ ಗಂಟು ಹೊರತೇನು?
ಹೋರಿಪ್ಪ. ಹಾಗಲ್ರಿ, ನಾನು ಅಡವಾಗಿದ್ದ ಮನುಷ್ಯ ಸ್ವಲ್ಪ ಊರಾಗ ಗಂಟ ಹೊರಬೇಕಾದ್ರ ನಾಚಿಕೆ ಬರ್ತೈತಿ.
ಹಾ ಹಾ ಹೌದು.
ಅದಕ್ಕೆ ಊರದಾಟು ಮಾತ ನೀವು ಹೊರಿ.
ಏ ಅಲ್ಲೋ, ನಾ ಗಂಟು ಹೊರಬೇಕಾದ್ರೆ ನಿಮ್ಮಂತವ್ರು ನಾ ಕಟ್ಕೋತೀನಿ ಇಲ್ಲಿ ಚಾಕ್ರಿ.
ಹೆಂಗಂತ್ರಿಯಾ ಹೇಳ್ರಿ.
ನಾವು ಗಂಟು ಹೊರ.
ಬಾಯದ ಗಟ್ಟ ಕಟ್ಟಿರಲ್ಲ.
ಬಾ, ಎಲ್ಲ ಗಂಟು ಕಟ್ಟದ ಬೇಗ ಬಾ.
ಹಾ ಹೇಳ್ರಿಲ್ಲ. ಕಟ್ಟಿತ್ತು ಯಪ್ಪ.
ಚಿನ್ನ, ಏನ್ ಕಟ್ಟು?
ಕರೇಜ.
ಚಿನ್ನ, ಚೋಳಲ್ಲೇ ಮಗನದು ನೋಟ್ಗೆ ಟಾಚರಿ ಇರ್ತವೆ.
ಸಾಕ ನೋಟಿನಿಗೆ ಟಾಸ್ತಿನಿ ಹಾಕ್ಯಾರ ಏನು ಕೌದಿ ಹೊಲಿ ಚೂಜಿಗಿಜಿ ಹಾಕ್ಯಾರ.
ಏ ಅಲ್ಲೋ, ನೋಟ್ಗೆ ಟಾಚರಿ ಇರ್ತವೆ, ಬೇಗನೆ ಗಂಟು ಹೊರುವಂತವನಾಗು.
ಹೇಳ್ರಿ ಹೇಳ್ರಿ. ಕಳಿತೇವಪ್ಪ.
ಹಲೋ ಚೆನ್ನ, ಏನ್ ಕಳಿತು?
ಕಟ್ಟಿರಿ.
ಚಿನ್ನ, ಇದನ್ನ ಚೇಷ್ಟ ಮಾಡ್ತೇವೆ, ಬೇಗನೆ ಗಂಟು ಹೊರ್ತೇವೆ.
ಏನು ಬಾರಲ್ಲ ಮ್ಯಾಲ ಬಿಡ್ತೀರಿ, ಹಿಡಿಯೋಣ ಏನ್ ಹಿಡ್ಬೇಕ್ರಿ? ಬಾಳ ಗಟ್ಟಿ ಆಗಿದ್ರೆ ಕಟ್ರಿ.
ಸರಕು ಜಗ್ಗಿ ಎಲ್ಲ ಸಜ್ಜದ, ಬೇಗನೆ ಗಂಟು ಹೊರುವಂತವನಾಗು.
ಏನು ಬಾರಲ್ಲ ಮ್ಯಾಲ ಬಿಡ್ತೀರಿ, ಹಿಡಿ ಹಿಡಿಯೋಣ ಏನ್ ಹಿಡ್ಬೇಕ್ರಿ? ಏನ್ ಗಂಟು ಹಡಿ ಬಿಟ್ಟು ಗಂಟು ಹಾಕಿ ಗಂಟು ಏನು ವಾಚಿ ಐತೆ ಅಂತ ಹೊಡ್ರಿ.
ಏ ಗಂಟು ಹೊರುವಂತವನಾಗು.
ಹೇಳ್ರಿ. ಯಪ್ಪ.
ಎಲ್ಲ ಚೆನ್ನ, ಏನ್ ಬಂತು?
ಈಚೆ.
ಚಿನ್ನ, ಅಲ್ಲೋ ಮಗನ, ಇದನ್ನ ಚೇಷ್ಟ ಮಾಡ್ತೇವೆ, ಬೇಗನೆ ಗಂಟು ಹೊರ್ತೇವೆ.
ಏನು ಬಾರಲ್ಲ ಮ್ಯಾಲ ಬಿಡ್ತೀರಿ, ಹಿಡಿ ಹಿಡಿ ಏನ್ ಹಿಡ್ಬೇಕ್ರಿ? ಬೇಗನೆ ಹಿಡಿಯೋದರ ಕಟ್.
ನಡಿ ಚೆನ್ನ ಹೋಗುನು ವ್ಯಾಪಾರಕ, ನಡಿ ಚೆನ್ನ ಹೋಗುನು ವ್ಯಾಪಾರಕ, ಬಳ್ಳಾರಿಂದ ಬರ್ತಾರ ಬಾಂದ, ನಡಿ ಚೆನ್ನ ಹೋಗುನು ವ್ಯಾಪಾರಕ,
ಹೋಗುನು ವ್ಯಾಪಾರಕ ನಡಿ ಚನ್ಯ, ಹೋಗುನು ವ್ಯಾಪಾರಕ ಬಳ್ಳಾರಿಂದ ಪತ್ತರ ಬಾಂತ ನಡಿ ಚನ್ಯ ಹೋಗುನು ವ್ಯಾಪಾರಕ.
ನಡಿ ಚೆನ್ನ ಹೋಗುನು ವ್ಯಾಪಾರಕ, ನಡಿ ಚೆನ್ನ ಹೋಗುನು ವ್ಯಾಪಾರಕ, ಬಳ್ಳಾರಿಂದ ಬರ್ತಾರ ಬಾಂದ, ನಡಿ ಚೆನ್ನ ಹೋಗುನು ವ್ಯಾಪಾರಕ.
ನಡಿ ಚನ್ಯ ಹೋಗುನು ವ್ಯಾಪಾರಕ, ಏ ನಡಿ ಚನ್ಯ ಹೋಗುನು ವ್ಯಾಪಾರಕ ಬಳ್ಳಾರಿಂದ ಪತ್ತರ ಬಾಂತ ನಡಿ ಚನ್ಯ ಹೋಗುನು ವ್ಯಾಪಾರಕ.
ಮೋಟರ ಬಂದತಿ ಬಚನಕ, ಮೋಟರ ಬಂದತಿ ಬಚನಕ, ನಡಿ ಚೆನ್ನ ಹೋಗುನು ವ್ಯಾಪಾರಕ, ಬಳ್ಳಾರಿಂದ ಬರ್ತಾರ ಬಾಂದ,
ಮೋಟರ ಬಂದೈತೆ ತುರತಾಕ, ಮೋಟರ ಬಂದೈತೆ ತುರತಾಕ ಬಳ್ಳಾರಿಂದ ಪತ್ತರ ಬಾಂತ ನಡಿ ಚನ್ಯ ಹೋಗುನು ವ್ಯಾಪಾರಕ.
ನಡಿ ಚೆನ್ನ ಹೋಗುನು ವ್ಯಾಪಾರಕ, ನಡಿ ಚೆನ್ನ ಹೋಗುನು ವ್ಯಾಪಾರಕ, ಬಳ್ಳಾರಿಂದ ಬರ್ತಾರ ಬಂದ ನಡಿಚನ ಹೋಗುನು ಯಾಕ ಲಜ್ಜನ.
ಓರಿಪ್ಪ.
ಬಸ್ಸಿನ ಟೈಮ್ ಆಗಿದೆ, ಬೇಗನೆ ಗಂಟೆ ಹೊರಗುತ್ತ ನಾವು.
ಆಗ ಹಿಡಿಯ ಬಳ್ಳಾರಿ ಮಠ ನಿಮ್ಮ ಅಪ್ಪಗೆ ಬಿಟ್ಟದಲ್ಲ.
ಏ, ನಿಮ್ಮ ಅಪ್ಪ ಆದ್ರೂ ಬೆಳಕಿಲ್ಲ ನಡಿ.